ಪ್ರಿಯ ವಿದ್ಯಾರ್ಥಿಗಳೇ, Inspire Education ಗೆ ಸ್ವಾಗತ. ಇಂದು ನೀವೆಲ್ಲ ತಿಳಿದುಕೊಳ್ಳುವ ವಿಷಯ ಅತ್ಯಂತ ಆಸಕ್ತಿದಾಯಕವಾಗಿದೆ. ಅದು ಏನೆಂದರೆ, ದೇಶವೆಲ್ಲ ಗಣೇಶ ಚೌತಿಯ ಸಂಭ್ರಮದಲ್ಲಿದೆ. ಪ್ರಥಮ ಪೂಜೆ ಪಡೆಯುವ ದೇವರು ಗಣಪತಿ. ಅಂತೆಯೇ ಪಾರ್ವತಿ ಸುತನಿಂದ ವಿದ್ಯಾರ್ಥಿಗಳು ಕಲಿಯಬೇಕಾದ ಕೆಲವೊಂದು ಪಾಠಗಳ ಬಗ್ಗೆ ನಾನು ನಿಮಗೆ ಇಂದು ತಿಳಿಸಿಕೊಡುತ್ತೇನೆ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿರಿ. ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಗಣಪತಿಯಿಂದ ನಾವು ವಿದ್ಯಾರ್ಥಿಗಳು ತಿಳಿದುಕೊಳ್ಳಬೇಕೆಂದರೆ, ಗಣಪತಿ ವಿಶೇಷವಾಗಿ ಬುದ್ಧಿವಂತಿಕೆ ಮತ್ತು ಜ್ಞಾನಕ್ಕೆ ಪ್ರಸಿದ್ಧಿ ಪಡೆದವನು. ಗಣಪತಿಯನ್ನು ಬುದ್ಧಿವಂತ ದೇವತೆ ಎಂದು ಪೂಜಿಸಲಾಗುತ್ತದೆ. ವಿದ್ಯಾರ್ಥಿಗಳು ಜ್ಞಾನದ ಮಹತ್ವ ಮತ್ತು ಕಲಿಕೆಯ ಅನ್ವೇಷಣದ ಬಗ್ಗೆ ಕುತೂಹಲ ಹೊಂದಿರಬೇಕು. ಎಲ್ಲ ಉತ್ತಮ ವಿಷಯಗಳನ್ನು ಮುಕ್ತ ಮನಸ್ಸಿನಿಂದ ಕಲಿಯಬೇಕು. ಇನ್ನು ಎರಡನೇ ವಿಷಯವಾಗಿ ಗಣಪತಿಯಿಂದ ವಿದ್ಯಾರ್ಥಿಗಳು ಕಲಿಯಬೇಕಾದದ್ದೇನಪ್ಪ ಅಂದರೆ ಪರಿಶ್ರಮ. ವಿನಾಯಕನ ಕತೆ ಪರಿಶ್ರಮ ಮತ್ತು ಬದ್ಧತೆಯ ಮೌಲ್ಯವನ್ನು ಕಲಿಸಿಕೊಡುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಎಲ್ಲ ಅಡೆತಡೆಗಳು, ಸವಾಲುಗಳನ್ನು ತಾಳ್ಮೆಯಿಂದ, ಬದ್ಧತೆಯಿಂದ ಮೆಟ್ಟಿ ನಿಲ್ಲುವುದನ್ನು ಕಲಿಯಬೇಕು. ನಮ್ರತೆ. ಅದ್ಭುತ ಜ್ಞಾನಶಕ್ತಿ, ಬುದ್ಧಿವಂತಿಕೆ ಇದ್ದರೂ ಗಣಪತಿ ವಿನವಂತ ವಿನಯವಂತಿಕೆಗೆ ಹೆಸರುವಾಸಿ. ನಮ್ರತೆ ವಿದ್ಯಾರ್ಥಿಗಳಲ್ಲಿ ಅಹಂಭಾವ ಬರದಂತೆ ತಡೆಯುತ್ತದೆ ಹಾಗೂ ಕಲಿಕೆಯ ಮೇಲಿನ ಕುತೂಹಲವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅಹಂಕಾರ ಬಂದರೆ ಕಲಿಕೆ ಕುಂಠಿತವಾಗುತ್ತದೆ. ಆದ್ದರಿಂದ ನಾವು ಎಷ್ಟೇ ಜಾಣನಾಗಿದ್ದರೂ, ಬುದ್ಧಿವಂತನಾಗಿದ್ದರೂ ನಮ್ಮಲ್ಲಿ ಅಹಂಭಾವ ಬರದೆ ನಮ್ರತೆಯಿಂದ ನಾವು ವರ್ತಿಸಬೇಕು. ಇನ್ನು ಹೊಂದಿಕೊಳ್ಳುವ ಗುಣ. ಸಮಸ್ಯೆಯನ್ನು ಪರಿಹರಿಸುವ ಕೌಶಲ್ಯವನ್ನು ವಿದ್ಯಾರ್ಥಿಗಳು ಗಣಪತಿಯಿಂದ ಕಲಿಯಬೇಕು. ಈ ಕೌಶಲ್ಯವನ್ನು ಸವಾಲುಗಳಿಂದ ಕೂಡಿದ ಪರಿಸ್ಥಿತಿಗೆ ಹೊಂದಿಕೊಳ್ಳುವುದನ್ನು, ಸೃಜನಶೀಲವಾಗಿ ಯೋಚಿಸುವುದನ್ನು ವಿದ್ಯಾರ್ಥಿಗಳಿಗೆ ಕಲಿಸಿಕೊಡುತ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸಮತೋಲನ. ವಿಘ್ನಗಳನ್ನೆಲ್ಲ ಪರಿಹರಿಸುವ ದೇವರು ಗಣಪತಿ. ಇದು ಸಮತೋಲಿತ ಬದುಕಿನ ಸಂಕೇತವೂ ಕೂಡ ಹೌದು. ವಿದ್ಯಾರ್ಥಿಗಳು ಶೈಕ್ಷಣಿಕ, ಹವ್ಯಾಸ, ವೈಯಕ್ತಿಕ ಬದುಕಿನ ನಡುವೆ ಸಮತೋಲನ ಕಾಯ್ದುಕೊಂಡಾಗ ಮಾತ್ರ ಯಶಸ್ಸು ಗಳಿಸಲು ಸಾಧ್ಯ.
ಏಕಾಗ್ರತೆ. ಗಣಪತಿ ದೊಡ್ಡ ತಲೆಯನ್ನು ಹೊಂದಿರುವ ದೇವರು ಅಂದರೆ ನಾವೆಲ್ಲ ದೊಡ್ಡದಾಗಿ ಯೋಚಿಸಬೇಕು ಎಂದರ್ಥ. ಹಾಗೂ ಏಕಾಗ್ರತೆಯನ್ನು ಹೊಂದಿರಬೇಕು ಎಂಬುದು ಇದರ ಸಂಕೇತವಾಗುತ್ತದೆ. ಗಮನ ಕೇಂದ್ರೀಕರಿಸುವ ಗುಣದ ಮಹತ್ವವನ್ನು ವಿದ್ಯಾರ್ಥಿಗಳು ಅರಿಯಬೇಕು. ತಮ್ಮ ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಇನ್ನು ಗೌರವ ಮತ್ತು ಭಕ್ತಿ. ತನ್ನ ಹೆತ್ತವರಾದ ಶಿವ ಮತ್ತು ಪಾರ್ವತಿಯ ಮೇಲೆ ಗಣಪತಿಗೆ ಇದ್ದ ಗೌರವ, ಭಕ್ತಿ ಕೂಡ ಅದ್ಭುತ ಮೌಲ್ಯವನ್ನು ಕಲಿಸುತ್ತದೆ. ವಿದ್ಯಾರ್ಥಿಗಳು ಕೂಡ ತಮ್ಮ ಹೆತ್ತವರು, ಶಿಕ್ಷಕರು, ಮಾರ್ಗದರ್ಶಕರ ಬಗ್ಗೆ ಗೌರವ ಮತ್ತು ಭಕ್ತಿಯನ್ನು ಹೊಂದಿರಬೇಕು. ಇನ್ನು ಶಾಂತತೆ. ಗಣಪತಿಯು ಶಾಂತತೆಯನ್ನು ವಿದ್ಯಾರ್ಥಿಗಳು ನೋಡಿ ಕಲಿಯಬೇಕು. ಸವಾಲಿನ ಪರಿಸ್ಥಿತಿಯನ್ನು ಎದುರಿಸುವಾಗಲೂ ಈ ಶಾಂತತೆಯೇ ಮುಖ್ಯವಾಗಬೇಕು. ವಿದ್ಯಾರ್ಥಿಗಳು ಈ ಗುಣವನ್ನು ಅಳಿಸಿ ಅಳವಡಿಸಿಕೊಂಡರೆ ಸವಾಲುಗಳನ್ನು ತಾಳ್ಮೆಯಿಂದ ಎದುರಿಸಲು, ಪರಿಶ್ರಮದತ್ತ ಗಮನ ಕೇಂದ್ರಿಸಲು ಸಹಾಯಕವಾಗುತ್ತದೆ. ಇವು ಗಣಪತಿಯಿಂದ ನಾವು ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂತಂದ್ರೆ ಜೀವನದಲ್ಲಿ ಅಳವಡಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಈ ನಿಮ್ಮ ಒಂದು ಲೈಕ್ ನಮ್ಮನ್ನು ಹೊಸ ಹೊಸ ವಿಷಯಗಳನ್ನು ತಿಳಿಸಿಕೊಡಲು ಪ್ರೇರಣೆಯಾಗುತ್ತದೆ. Inspire Education ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗಳು ನಿಮಗೆ ಬೇಗನೆ ಲಭಿಸುತ್ತವೆ. ಧನ್ಯವಾದಗಳು.